ನಮಸ್ಕಾರ ಗೆಳೆಯರೇ, ಭಾರತದ ಪುಣ್ಯಭೂಮಿಯಲ್ಲಿರುವ 12 ಜ್ಯೋತಿರ್ಲಿಂಗಗಳ ದರ್ಶನದ ಸರಣಿಯಲ್ಲಿ ಇಂದು ನಾವು ಮಹಾರಾಷ್ಟ್ರದ ಪುಣೆ ಹತ್ತಿರವಿರುವ ಭೀಮಶಂಕರ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಿದ್ದೇವೆ. ಸಹ್ಯಾದ್ರಿ ಪರ್ವತ ಶ್ರೇಣಿಗಳ ಮಧ್ಯೆ ನೆಲೆಸಿರುವ ಈ ಆರನೇ ಜ್ಯೋತಿರ್ಲಿಂಗವು ಪ್ರಕೃತಿ ಸೌಂದರ್ಯ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಸಂಗಮವಾಗಿದೆ. ಈ ವಿಡಿಯೋದಲ್ಲಿ ನಾವು ಈ ಕ್ಷೇತ್ರದ ರೋಚಕ ಪುರಾಣ ಕಥೆ, ದೇವಸ್ಥಾನದ ವಾಸ್ತುಶಿಲ್ಪ ಮತ್ತು ಅಲ್ಲಿಗೆ ತಲುಪುವುದು ಹೇಗೆ ಎಂಬ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ಈ ಕ್ಷೇತ್ರಕ್ಕೆ ಭೀಮಶಂಕರ ಎಂಬ ಹೆಸರು ಬರಲು ಒಂದು ಕುತೂಹಲಕಾರಿ ಕಥೆಯಿದೆ. ರಾವಣನ ತಮ್ಮ ಕುಂಭಕರ್ಣನ ಮಗನಾದ ಭೀಮ ಎಂಬ ರಾಕ್ಷಸ ಇಲ್ಲಿ ವಾಸವಾಗಿದ್ದನು. ಅವನು ತನ್ನ ತಂದೆಯ ಸಾವಿಗೆ ಕಾರಣರಾದ ದೇವತೆಗಳ ಮೇಲೆ ಸೇಡು ತೀರಿಸಿಕೊಳ್ಳಲು ಬ್ರಹ್ಮನನ್ನು ಒಲಿಸಿಕೊಂಡು ಮಹಾನ್ ಶಕ್ತಿಯನ್ನು ಪಡೆಯುತ್ತಾನೆ. ತನ್ನ ಅಹಂಕಾರದಿಂದ ಭಕ್ತರನ್ನು ಪೀಡಿಸುತ್ತಿದ್ದಾಗ ಶಿವಭಕ್ತನಾದ ಕಾಮರೂಪೇಶ್ವರ ಎಂಬ ರಾಜನನ್ನು ಸೆರೆಹಿಡಿದು ಅವನ ಶಿವಲಿಂಗ ಪೂಜೆಗೆ ಅಡ್ಡಿಪಡಿಸುತ್ತಾನೆ. ಆಗ ಭಕ್ತನ ರಕ್ಷಣೆಗಾಗಿ ಸ್ವಯಂ ಪರಶಿವನು ಅವತರಿಸಿ ಭೀಮನನ್ನು ಸಂಹರಿಸುತ್ತಾನೆ. ಭಕ್ತರ ಕೋರಿಕೆಯಂತೆ ಶಿವನು ಇಲ್ಲಿ ಭೀಮಶಂಕರ ಎಂಬ ಹೆಸರಿನಲ್ಲಿ ಜ್ಯೋತಿರ್ಲಿಂಗವಾಗಿ ನೆಲೆಸುತ್ತಾನೆ ಎಂಬುದು ಪುರಾಣದ ಸಾರ. ಈ ದೇವಸ್ಥಾನವು ನಾಗರ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿದ್ದು, ಸುಮಾರು 18ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಇಲ್ಲಿರುವ ಭೀಮಶಂಕರ ಲಿಂಗವು ನೆಲದ ಮಟ್ಟದಲ್ಲಿಯೇ ಇದ್ದು, ಸದಾ ಜಲಧಾರೆಯಿಂದ ಕೂಡಿರುತ್ತದೆ. ಇಲ್ಲಿಂದಲೇ ಭೀಮಾ ನದಿಯು ಉಗಮಿಸುತ್ತದೆ ಎಂಬುದು ಮತ್ತೊಂದು ವಿಶೇಷ. ದೇವಸ್ಥಾನದ ಹೊರಭಾಗದಲ್ಲಿರುವ ದೊಡ್ಡ ಗಂಟೆಯು ಪೋರ್ಚುಗೀಸರ ಕಾಲದ ಇತಿಹಾಸವನ್ನು ಸಾರುತ್ತದೆ. ಭೇಟಿ ನೀಡಲು ಸೂಕ್ತ ಸಮಯವೆಂದರೆ ಜೂನ್ನಿಂದ ಸೆಪ್ಟೆಂಬರ್ ತಿಂಗಳು, ಏಕೆಂದರೆ ಈ ಸಮಯ ಮಳೆಗಾಲ ಆಗಿರುವುದರಿಂದ ಪ್ರಕೃತಿಯ ಸೌಂದರ್ಯ ಜೊತೆಗೆ ಭೀಮಾಶಂಕರನ ದರ್ಶನ ಮಾಡಬಹುದು. ನೀವು ಎಂದಾದರೂ ಈ ಪವಿತ್ರ ಕ್ಷೇತ್ರಕ್ಕೆ ಭೇಟಿ ನೀಡಿದ್ದೀರಾ ಅಥವಾ ಭೇಟಿ ನೀಡುವ ಆಸೆ ಇದೆಯೇ? ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ ಎಂದು ಬರೆಯಿರಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜ್ಯೋತಿರ್ಲಿಂಗದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಓಂ ನಮಃ ಶಿವಾಯ. ಧನ್ಯವಾದಗಳು.